ವೇಗದ ದಾಳಿಗಾರ ಕಾದು ನಡುವ ನಿರೀಕ್ಷೆಯಲ್ಲಿ ಡಿಫೆನ್ಸ್ ಅನ್ನು ಕನ್ಫ್ಯೂಸ್ ಮಾಡುವ ಪ್ರಯತ್ನ. First half first time. Lakshman ದಾಳಿ ಭಾಗದಲ್ಲಿ. 2+2 4.2 Sorgaon. ಅದ್ಭುತವಾದ ಬ್ಯಾಕ್ ಹೋಲ್ಡ್ ಬರ್ತಾ ಇದೆ. 2 points.
ನೀವು ಲವ್ಗಳು ಭಾಳ ಮಾಡ್ತೀರ ಉಂಟು ನಮ್ ಡೈರೆಕ್ಟ್ ಗಸ್ವಾನೆ.
ಹಲೋ, 13-3, 10 ಅಂಕದ ಮುನ್ನಡೆಯೊಂದಿಗೆ ಮಾರುತೇಶ್ವರ ಸೋರ್ಗಾಂವ್. ವಿರಾಮದ ನಂತರ ಮತ್ತೆ ದಾಳಿ ಭಾಗದಲ್ಲಿ ಬಬ್ಲು ಚಾಣಕ್ಯ ದಾಳಿಗಾರ ಕಾದು ನೋಡುವ ಕ್ಷಣಗಣನೆಯೊಂದಿಗೆ. ಈ ಬಾರಿ ಬಂಧನ ಆಗ್ತಾ ಇದೆ. ಬಲಿಷ್ಠವಾದ ಟ್ಯಾಕಲ್ ನಲ್ಲಿ ಬಬ್ಲು ಅವರ ಬಂಧನ.
ಹೊಸ ದಾಳಿಗಾರನ ಬಳಕೆ ಆಗ್ತಾ ಇದೆ ಸೊರಗಾಂವ್ ತಂಡದ ಪರವಾಗಿ. ಏನಾಗಿಲ್ಲಪ್ಪ ಅವ್ರಿಗೆ, ಏನಾಗಿಲ್ಲ. ಸಪಟಿಗಲ 13-5, 13-5. Banjara Bulls Mummigatti, Swaraj Baramati. This is the second call. Both team captains, please get ready. Super tackle on ಇದೆ. ಮಹೇಶ್ ದಾಳಿ ಭಾಗದಲ್ಲಿ. ಡಿಫೆನ್ಸ್ ಭಾಗಕ್ಕೆ ಕಾಯ್ತಾ ಇದ್ದಾರೆ. ಬ್ಯಾಕ್ ಲೈನ್ ಮಾಡಿ ಸಮಯವನ್ನು ವ್ಯರ್ಥ ಮಾಡ್ಲಿಕ್ಕೆ ಮುಂದಾಗಿರುವಂತಹ ಆಟಗಾರ ವಾಪಸಾತಿಯನ್ನು ಕಂಡುಕೊಳ್ತಾ ಇದ್ದಾರೆ. ಈ ಬಾರಿ do or die, third raid, decide raid. Do or die ದಾಳಿಯಲ್ಲಿ ಕೌಟಿಗೆ ತಂಡದ ಆಟಗಾರ. Do or die ದಾಳಿ ಇದೆ. ಅಂಕ ಪಡೆಯಲೇಬೇಕಾದ ಒತ್ತಡ, ಕಾದ್ ನೋಡುವ ನಿರೀಕ್ಷೆ. ಸ್ವಲ್ಪ ಕಾರ್ಯಕರ್ತರು ನೀರು ಬಿಡ್ರಪ್ಪ ಈ ರೈಡ್ ಮುಗಿದ್ಮೇಲೆ. ಈ ಬಾರಿ ವಿಫಲತೆಯನ್ನು ಕಾಣ್ತಾ ಇದ್ದಾರೆ. Raid out, super tackle, 2 points to Sorgaon. ಸ್ವಲ್ಪ ನೀರು ಬಿಡ್ರಪ್ಪ ಕಾರ್ಯಕರ್ತರು. ಅಫಿಷಿಯಲ್ ಟೈಮ್ ಲೈಟ್ ಆಗಿ ಬಿಡಿ. ಈ ಕಡೆ, ಈ ಕಡೆ. ಲಕ್ಷ್ಮಣ್ ದಾಳಿ ಭಾಗದಲ್ಲಿ.
15-5ರ ಮಧ್ಯ ಪಂದ್ಯ ಸಾಗ್ತಾ ಇದೆ. 10 ಅಂಕದ ಮುನ್ನಡೆಯೊಂದಿಗೆ ಮಾರುತೇಶ್ವರ ಸೋರ್ಗಾಂವ್. ಡೋಡಾಯ್ ಸೋರ್ಗಾಂವ್ ತಂಡಕ್ಕೆ ಮಾತು ಇಲ್ಲವ ಮಂಡಿ. ಈ ಬಾರಿ ಬಂಧನ ಆಗ್ತಾ ಇದೆ. ಬಲಿಷ್ಠವಾದ ಟ್ಯಾಕಲ್ ಆಗ್ತಾ ಇದೆ.
ಹಲೋ ಬಂಟಿ, ಸ್ವಲ್ಪ ಸ್ಟೇಜ್ ಕಡೆ ಬರ್ಬೇಕು.
Yes.
ಬಂಟ್ಯಾ.
ದಾಳಿ ಭಾಗದಲ್ಲಿ ಸಂಜು.
ಬರಪ್ಪ ನೀನು ಬಾ ಇಲ್ಲಿ.
ಶರವೇಗದ ದಾಳಿಗಾರ.
ಅಭಿಷೇಕ, ಸ್ವಲ್ಪ ಸ್ಟೇಜ್ ಕಡೆ ಬಾ, ಸ್ಟೇಜ್ ಕಡೆ ಬಾ.
ಪಂದ್ಯ ಕಂಬ್ಯಾಕ್ ಆಗ್ತಾ ಇದೆ. ರಮೇಶ್ ದಾಳಿ ಭಾಗದಲ್ಲಿ. 2-2 ಆಗಿದೆ. ಮತ್ತೊಮ್ಮೆ ಸಂಜು. ಕಾದ್ ನೋಡ್ಬೇಕಿಲ್ಲಿ. 2 + 2 4.2 ಕವಟಗಿ. ಒಂದು ಒಳ್ಳೆಯ ಕಂಬ್ಯಾಕ್ ಅಂತ ಹೇಳ್ಬೋದು. ಜೋರ ಚಪ್ಪಾಳೆ ಬರ್ಲಿ ಆತ್ಮೇಲೆ ಕವಟಗಿ ಆಟಗಾರ. 15-11, 15-11 in favour of Sorgaon. ಮತ್ತೊಮ್ಮೆ ಬಬ್ಲು ದಾಳಿ ಭಾಗದಲ್ಲಿ. ಓ, ಎಂತ ಪ್ರಯತ್ನ! ಮಿಡ್ ಲೈನ್ ಹತ್ತಿರನೇ ಇದ್ರು, ಆದ್ರೂ ಕೂಡ ಮುಟ್ಲಿಕ್ಕೆ ಆಗ್ಲಿಲ್ಲ. ಒಗ್ಗಟ್ಟಿನಲ್ಲಿ ಬಲವಿದೆ ಅಂತ ತೋರಿಸ್ತಾ ಇದ್ದಾರೆ ಕವಟಗಿ ತಂಡದ ಆಟಗಾರರು. ಮತ್ತೊಮ್ಮೆ ಸಂಜು. ವೇಗದ ದಾಳಿಗಾರ. On the line, no bonus. Lakshman ದಾಳಿ ಭಾಗದಲ್ಲಿ. ವೇಗದ ದಾಳಿಗಾರ. ಡಿಫೆನ್ಸ್ ಅನ್ನ ಕನ್ಫ್ಯೂಸ್ ಮಾಡುವ ಪ್ರಯತ್ನ. ಕಾದ್ ನೋಡ್ಬೇಕಿಲ್ಲಿ. ಪ್ರಯತ್ನ ನಡೀತಾ ಇದೆ. ಯಾವುದೇ ಅಂಕವಿಲ್ಲದೆ ಮಲ್ಲಿ ವಾಪಸಾತಿಯನ್ನು ಕಂಡುಕೊಳ್ತಾ ಇದ್ದಾರೆ. ಒಂದು ಒಳ್ಳೆಯ ರೋಚಕವಾದಂತಹ ಪಂದ್ಯ ಇದೆ ಮೈದಾನದಲ್ಲಿ. ಈ ಪಂದ್ಯ ಗೆದ್ದರೆ ಸೆಮಿಫೈನಲ್ಗೆ ಲಗ್ಗೆ ನೀಡ್ತಾ ಇದ್ದಾರೆ. ಇದು ಕ್ವಾರ್ಟರ್ ಫೈನಲ್ ಪಂದ್ಯ.
ಮತ್ತೊಮ್ಮೆ ಲಕ್ಷ್ಮಣ್ ದಾಳಿ ಭಾಗದಲ್ಲಿ. ಮತ್ತೊಮ್ಮೆ ಮಿಸ್ಟೇಕ್ ಆಗ್ತಾ ಇದೆ ನೋಡಿ ಬೆಂಚಿ ಭಾಗದಲ್ಲಿ. ಮತ್ತೆರಡು ಅಂಕಗಳ ಸಂಪಾದನೆ. ಪ್ರದೀಪ್ ಮತ್ತು ಬಬ್ಲು ಅವರ ದೊಡ್ಡ ಮಿಸ್ಟೇಕ್ ಆಗ್ತಾ ಇದೆ ತಂಡಕ್ಕೆ. 16-14. ಈ ಬಾರಿ ಕೌಟಗಿ ತಂಡಕ್ಕೆ ಒಂದು ದೊಡ್ಡ ಆಘಾತ. ಸಂಜು ಅವರ ಅಂಕಣದಿಂದ ಆಚೆಗೆ ಹೋಗ್ತಾ ಇದ್ದಾರೆ. ಇಲ್ಲಿ ಮತ್ತೊಮ್ಮೆ ದಾಳಿ ಭಾಗದಲ್ಲಿ ಕೌಟಗಿ ತಂಡದ ಹಿಂದಿನ ದಾಳಿಯಲ್ಲಿ ಎರಡು ಅಂಕದ ಸಂಪಾದನೆಯೊಂದಿಗೆ ತಂಡಕ್ಕೆ ಆಸರೆಯಾಗಿರುವಂತಹ ಆಟಗಾರ ಮತ್ತೊಮ್ಮೆ. Wait, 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 official time out. ಹೋಗ್ರಪ್ಪ ನೀವು ಹೊರಗಡೆ. ಚಪ್ಪಾಳೆ ಬರ್ಲಿ ಆದ್ಮೇಲೆ, ಜೋರ ಚಪ್ಪಾಳೆ. ಸೋರ್ಗಾಂವ್ ತಂಡಕ್ಕೆ ನುಂಗಲಾರದ ತುತ್ತಾಗಿರುವಂತಹ ಆಟಗಾರ. Half time.
Hello, ಎಲ್ಲಿದೆ? ಬಾ ಬಾ, ಈಗ ಸೆಮಿ ನೋಡೋದಕ್ಕೆ ಕ್ವಾರ್ಟರ್ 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 ಲಾಸ್ಟ್ ಐತಿ. ಕ್ವಾರ್ಟರ್ ಆಡತ್ತಾರ ಬಾ ಈಗ. ಬಾ ಬಾ, ಈಗ ಎಲ್ಲಿದೆ ಈಗ? ಬಾ ಬಾ, ಇನ್ನ
ಒಂದು ಅದ್ಭುತವಾದ ಟೋ ಟಚ್ ಅಂತ ಹೇಳ್ಬೋದು. ಲೆಫ್ಟ್ ಕಾರ್ನರ್ ವಿಭಾಗದ ಆಟಗಾರನ ಅಂಕಣದಿಂದ ಆಚೆ ಕಳಿಸ್ತಾ ಇದ್ದಾರೆ. ಉತ್ತಮವಾದ ಟ್ಯಾಕಲ್ ಆಗ್ತಾ ಇದೆ. Swaraj Baramati, Banjara Bulls Mummigatti. Swaraj Baramati, Banjara Bulls Mummigatti, please get ready. This the second call.
ನಾಲ್ಕು ಜನ ಆಟಗಾರರ ನಡುವೆ ಸೊರಗಾಂವ್ ತಂಡದ ಚಾಣಾಕ್ಷ ದಾಳಿಗಾರ, ಪ್ರಮುಖ ತಾರೆ ದಾಳಿ ಭಾಗದಲ್ಲಿ ಜೆರ್ಸಿ ನಂಬರ್ 7ರಲ್ಲಿ ಗುರುತಿಸಿಕೊಳ್ಳಬಲ್ಲಂತ ರಾಷ್ಟ್ರೀಯ ಆಟಗಾರ ಬಬ್ಲು. ಈ ಬಾರಿ ಮತ್ತೊಮ್ಮೆ ಬಂಧನ ಆಗ್ತಾ ಇದೆ ಅಲ್ಲಿ. ಬಲಿಷ್ಠವಾದಂತಹ ಡಿಫೆನ್ಸ್ ನೊಂದಿಗೆ ಕೌಟಿಗೆ ತಂಡದ ಆಟಗಾರರು ಕೂಡ ಆಘಾತವನ್ನ ನೀಡ್ತಾ ಇದ್ದಾರೆ. ಮತ್ತೊಮ್ಮೆ ಸಂಜು. 20-16ರ ಮಧ್ಯ ಪಂದ್ಯ, ಕಾದ್ ನೋಡ್ಬೇಕಿಲ್ಲಿ. ಪ್ರಯತ್ನದಲ್ಲಿ ಸಾಗ್ತಾ ಇದ್ದಾರೆ. ಸಂಪೂರ್ಣವಾಗಿ ಅಂಕಣದ ಒಳಭಾಗಕ್ಕೆ ನುಗ್ಗುತ್ತಾ ಇದ್ದಾರೆ.
ಕಬಡ್ಡಿ ಆಡಕ್ಕೆ ಬಂದವ್ರಿ ಇಲ್ಲಿ ಮಲ್ಲೇಶ್ವರದಾಗ. ಒಂದೊಂದು ಅಂತ ಮತ್ತೆ ಮತ್ತೆ ಬರ್ರಿ. ಹಾಂ, ಬಂದೇ ಹೇಳಿ. ಬರ್ರಿ ಬರ್ರಿ.
ಐದು ಜನ ಆಟಗಾರರ ನಡುವೆ ಮತ್ತೊಮ್ಮೆ ಲಕ್ಷ್ಮಣ್, ಶರವೇಗದ ದಾಳಿಗಾರ.
ಹಾಂ ಸರ್. ಹಾಂ ಸರ್. ಯಾಕ್ರಿ?
ಮತ್ತೊಮ್ಮೆ ಡಿಫೆನ್ಸ್ ಭಾಗದಲ್ಲಿ ಮಿಸ್ಟೇಕ್ ಆಗ್ತಾ ಇದೆ. ಮತ್ತೆರಡು ಅಂಕಗಳ ಸಂಪಾದನೆ.
ಹಾಂ.
Time out, second half first time out Kavatagi.
Hello. ಮನೆ ಒಂದೇ ಹಾಕ್ತೇನ್ರ ಸರ್ ನಿಮ್ಗೆ.
ಮತ್ತೊಮ್ಮೆ ಸಂಜು. ಈ ಬಾರಿ ಯಶಸ್ಸನ್ನ ಕಾಣ್ತಾ ಇದ್ದಾರೆ. ರೈಟ್ ಕವರ್ ಈ ಭಾಗದ ಆಟಗಾರನ ಅಂಕಣದಿಂದ ಆಚೆ ಕಳಿಸುವ ನಿಟ್ಟಿನಲ್ಲಿ ಯಶಸ್ಸನ್ನ ಆಗಿದ್ದಾರೆ.
ಹಾಂ, ಯಾರ?
ಮತ್ತೊಮ್ಮೆ ಲಕ್ಷ್ಮಣ್, ಬಿಡುವಿಲ್ಲದೆ ನಿರಂತರವಾಗಿ ದಾಳಿ ಭಾಗದಲ್ಲಿ ಬಂದಾಗ್ತಕ್ಕಂಥ ಆಟಗಾರ. ಈ ಬಾರಿ ಕಿಕ್ ಮುಖೇನ ವಾಪಸ್ ಆಗ್ತಾ ಇದ್ದಾರೆ ಅಲ್ಲಿ.
ಇನ್ನ ಸೆಮಿ.
ಒಂದು ಒಳ್ಳೆಯ ಕಿಕ್ ಅಂತ ಹೇಳ್ಬೋದು.
ಫೈನಲ್ ಮ್ಯಾಚ್ ಲೇಟ್ ಆತೈತಿ.
2 ಪಾಯಿಂಟ್ಸ್. ಮತ್ತೊಮ್ಮೆ ಡಿಫೆನ್ಸ್ ಭಾಗದಲ್ಲಿ ಮಿಸ್ಟೇಕ್ ಆಗ್ತಾ ಇದೆ. 23-19. ನಿರಂತರ 4 ಅಂಕಗಳ ಮುನ್ನಡೆಯೊಂದಿಗೆ ಸೊರಗಾಂವ್ ತಂಡ. Swaraj Baramati, Banjara Bulls Mummigatti, please get ready. ಮತ್ತೊಮ್ಮೆ ಕೌಟಗಿ ತಂಡದ ಆಟಗಾರ ದಾಳಿ ಭಾಗದಲ್ಲಿ ಯಾವುದೇ ಅಂಕವಿಲ್ಲದೆ ಮರಳಿ ವಾಪಸ್ ಆಗ್ತಾ ಇದ್ದಾರೆ. ಮತ್ತೊಮ್ಮೆ ಬಬ್ಲು.
ಈ ಬಾರಿ ಬಂಧನ ಆಗ್ತಾ ಇದೆ. ಮತ್ತೊಂದು ಬಲಿಷ್ಠವಾದ ಟ್ಯಾಕಲ್ ನೊಂದಿಗೆ ಬಿಗಿಯಾದ ಹಿಡಿತಕ್ಕೆ ಒಳಗಾಗಿರುವಂತಹ ಆಟಗಾರ ಅಂಕಣದ ಆಚೆಗೆ. ಮತ್ತೊಮ್ಮೆ ಸಂಜು ದಾಳಿ ಭಾಗದಲ್ಲಿ ಶರವೇಗದ ದಾಳಿಗಾರ ಕಾದುರುವ ನಿರೀಕ್ಷೆಯಲ್ಲಿ.
ಇಲ್ಲ, ತಿನ್ನ ತಿನ್ನ, ಬ್ಯಾಡ. ಇಲ್ಲ ಅಣ್ಣ, ತಿನ್ನ ತಿನ್ನ. ನಾವ ಎಲ್ಲಿ ತಿನ್ನ ತಿನ್ ತಿನ್ನ.
ಲಕ್ಷ್ಮಣ್ ದಾಳಿ ಭಾಗದಲ್ಲಿ.
ಮುರಿ ಅದನ್ನ. ಕೊಡ್ ನೀನೊಂದು ಯಾರು ಕೊಡೊಂದು ಕೊಡೊಂದು.
Do or die, do or die, third raid, decide raid, do or die. ಓ, ಎಂತ ಒಂದು ದೃಶ್ಯ! 4 ಅಂಕದ ಮುನ್ನಡೆಯೊಂದಿಗೆ ಮತ್ತೊಮ್ಮೆ ಲಕ್ಷ್ಮಣ್ ದಾಳಿ ಭಾಗದಲ್ಲಿ. ಸಾಕಷ್ಟು ಬಾರಿ ತಂಡಕ್ಕೆ ಆಸರೆಯಾಗಿರುವಂತಹ ಆಟಗಾರ.
ಸನ್ಮಾನ ಸೇವೆ ನೆರವೇರಿಸ್ಕೊಡ್ಬೇಕು Basappa Kalyani.
Do or die, third raid, decide raid. ಈ ಬಾರಿ ಲಕ್ಷ್ಮಣ್ ಅವರ ಬಂಧನ ಆಗ್ತಾ ಇದೆ. ಆತ್ಮೀಯರಾಗಿರುವಂತಹ ಧರ್ಮೇಂದ್ರನ ಶೆಟ್ಟಿರವರು ನನ್ನ ವೀಕ್ಷಕರಿಗೆ ಕೇಳಿ 100 ರೂಪಾಯಿಯನ್ನ ಕೊಡ್ ಮಾಡಿದ್ದಾರೆ. ಆ ಕೊಟ್ಟಂತ ಮಾನ್ಯರಿಗೆ ನಾನು ಯಾವತ್ತು ಚಿರಋಣಿ. ತಮಗೆ ಧನ್ಯವಾದಗಳು ಸರ್. ಮತ್ತೊಮ್ಮೆ ಕೌಟ್ಗಿ ತಂಡದ ಸಪಟಿಯ ದಾಳಿಗಾರ ದಾಳಿ ಭಾಗದಲ್ಲಿ. ಕಾದ್ ನೋಡ್ಬೇಕಿಲ್ಲಿ. ಒಂದು ಒಳ್ಳೆಯ ಪ್ರಯತ್ನ ಇದೆ, ಒಂದು ಒಳ್ಳೆಯ ಇಂಟ್ರೆಸ್ಟಿಂಗ್ ಪಂದ್ಯ ಅಂತ ಹೇಳ್ಬೋದು. ಸೊರಗಾಂವ್ ಮತ್ತು ಕೌಟಗಿ ಎರಡು ಬಾಗಲಕೋಟೆ ಜಿಲ್ಲೆಯ ತಂಡಗಳು. 24-21ರ ಮಧ್ಯ ಪಂದ್ಯ ಸಾಗ್ತಾ ಇದೆ. 3 ಅಂಕದ ಮುನ್ನಡೆಯೊಂದಿಗೆ ಬೋನಸ್ ಕದಿಯುವ ಪ್ರಯತ್ನ, ಕಾದ್ ನೋಡ್ಬೇಕಿಲ್ಲಿ. ಬೋನಸ್ ಜೊತೆಗೆ ವಾಪಸ್ ಆಗ್ತಾ ಇದ್ದಾರೆ.
Do or die. Kavatagi third raid, decide raid. ಮಾಡು ಇಲ್ಲವೇ ಮಾಡಿ. ಅಂಕ ಪಡೆಯಲೇಬೇಕಾದ ಒತ್ತಡ. ಅಂಕದ ಹುಡುಕಾಟದಲ್ಲಿ ಆಟಗಾರ, ನಾಲ್ಕು ಜನ ಆಟಗಾರ ನಡುವೆ ಕಾದು ಪ್ರಯತ್ನ. ಈ ಬಾರಿ ವಿಫಲತೆಯನ್ನ ಕಾಣ್ತಾ ಇದ್ದಾರೆ. ಕಮ್ ಬ್ಯಾಕ್ ಅನ್ನ ಪಡಿತಾ ಇದೆ. 25-22ರ ಮಧ್ಯ ಪಂದ್ಯ. ಒಂದ್ಸಲ ಕೈ ಕಟ್ಟಿ ಕುಂತಂತ ಪ್ರೇಕ್ಷಕರು ಕೈ ಬಿಚ್ಚಿ ಜೋರಾದ ಚಪ್ಪಾಳೆ ಬರಲಿ ಆತ್ಮೀಯರೇ ಎರಡು ತಂಡದ ಆಟಗಾರರಿಗೆ. ಬಹಳ ಒಂದು ರೋಚಕವಾದಂತ ಪಂದ್ಯಕ್ಕೆ ಸಾಕ್ಷಿ ಆಗ್ತಾ ಇದೆ ಒಂದು ಸೋರ್ಗಾಂವ್ ಮತ್ತು ಕವಟಗಿ ಪಂದ್ಯ. ಯುವ ದಾಳಿಗಾರನ ಬಳಸ್ತಾ ಇದ್ದಾರೆ. ತಂಡದ ಎಲ್ಲ ಅನುಭವಿಕ ಆಟಗಾರರು ಅಂಕಣದ ಹೊರಭಾಗದಲ್ಲಿದ್ದಾರೆ. ಸೋರ್ಗಾಂವ್ ತಂಡ ದೊಡ್ಡ ಸಂಕಟಕ್ಕೆ ಸಿಲುಕ್ತಾ ಇದೆ. ಮತ್ತೊಮ್ಮೆ ಮಹೇಶ್ ದಾಳಿ ಭಾಗದಲ್ಲಿ. ಕೊನೆ 5 ನಿಮಿಷ, ಲಾಸ್ಟ್ 5 ಮಿನಿಟ್ಸ್ ಗೋ. 8-3. ಚಪ್ಪಾಳೆ ಬರ್ಲಿ, ಜೋರ ಚಪ್ಪಾಳೆ. ಮತ್ತೊಮ್ಮೆ ಸಂಜೀವ್. ಈ ಬಾರಿ ವಿಫಲತೆಯನ್ನ ಕಾಣ್ತಾ ಇದ್ದಾರೆ. ಕಾದುರುಡುವ ನಿರೀಕ್ಷೆ. 5 ನಿಮಿಷ ಈಗಾಗಲೇ ಹೇಳಿದಾಗಿದೆ. ಕೊನೆ ಆಟಗಾರ. ಇಲ್ಲಿ ಕಾದು ನೋಡುವ ನಿರೀಕ್ಷೆ. ಎಂತ ಕ್ಷಣಗಣನೆ ನೋಡುಗರ ಮನಗೆದ್ದಿರುವಂತಹ ಆಟಗಾರರು ಅಂಕಣದ ಒಳಭಾಗದಲ್ಲಿ. ಅಂತಿಮ ಕ್ಷಣಕ್ಕೆ ಬಂದಿದೆ ಪಂದ್ಯ. ಕೊನೆಯ 4 ನಿಮಿಷ, ಲಾಸ್ಟ್ 4 ಮಿನಿಟ್ಸ್ ಗೋ. ಪಾಯಿಂಟ್ ಕವಟಗಿ. ಆರಂಭದ ಉದ್ದಗಲೂ ಕೂಡ ಹಿನ್ನಡೆ ಇದ್ದಿರುವಂತ ತಂಡ ಈ ಅಂಕದ ಮುನ್ನಡೆ 27-25. ಕಬಡ್ಡಿಯಲ್ಲಿ ಏನ್ ಬೇಕಾದ ಆಗ್ಬೋದು, ಯಾವ ಬೇಕಾದ ಸಮಯದಲ್ಲಿ. 27-25ರ ಮಧ್ಯ ಪಂದ್ಯ ಇದೆ. Last and final call, Swaraj Baramati, Banjara Bulls Mummigatti. ಮತ್ತೊಮ್ಮೆ ಬಬ್ಲು. ಬಹಳ ಸಮಯದ ನಂತರ ಕಾದ್ ನೋಡುವ ನಿರೀಕ್ಷೆ. ಓಹೋ, ಎಂತ ಟ್ಯಾಕಲ್ ಬರ್ತಾ ಇದೆ ಈ ಬಾರಿ! ಶರವೇಗದ ದಾಳಿಗಾರನ. ಮತ್ತೊಮ್ಮೆ ಸಂಜು, ಪಂದ್ಯದ ದಿಕ್ಕನ್ನೇ ಬದಲಿಸಿರುವಂತ ದೈತ್ಯ ಆಟಗಾರ. 28-25, 28-25.
ಎಷ್ಟೊಂದು ಅಭಿಮಾನಿಗಳು ಕಾತುರದಿಂದ ಕಾಯ್ತಾ ಇದ್ದಾರೆ, ಗೆಲುವಿನ ಮಾಲೆ ಯಾರ ಕೊರಳಿಗೆ ಅಂತ. ಮತ್ತೊಂದು ಅಂಕದ ಸೇರ್ಪಡೆ ಆಗ್ತಾ ಇದೆ ಇಲ್ಲಿ. Do or die, ಮಾಡು ಇಲ್ಲವೇ ಬನ್ನಿ. Do or die, decide raid. 28-26, 28-26. ಈ ಬಾರಿ ಮಿಸ್ಟೇಕ್ ಆಗ್ತಾ ಇದೆ. ಮತ್ತೊಮ್ಮೆ ಲಕ್ಷ್ಮಣ, ಕೊನೆ 2 ನಿಮಿಷ. ಮತ್ತೊಂದು ಅಂಕದ ಸಂಪಾದನೆ. Is last 2 minutes go. 29-27. ನೋಡಿ, ಇಂಥ ಒಂದು ಪಂದ್ಯ ನಾವು ನೀವೆಲ್ಲ ನೋಡ್ಬೇಕಾದ್ರೆ ಅದಕ್ಕೆ ಕಾರಣೀಕರ್ತರು ನಮ್ಮ ನ್ಯೂ ಬಸವೇಶ್ವರ್ ಬಬಲೇಶ್ವರ್ ತಂಡದ ಎಲ್ಲ ಆಟಗಾರರಿಗೆ ಒಂದ್ಸಲ ಜೋರ ಚಪ್ಪಾಳೆ ಬರ್ಲಿ ಆತ್ಮೇರೆ. ಒಂದು ತಿಂಗಳ ಕಾಲ ಪರ್ಯಂತ ತಮ್ಮ ಮನೆ ಕೆಲಸ ಕಾರ್ಯಗಳನ್ನ ಬದಿಗೊತ್ತಿ ಈ ಒಂದು ಪಂದ್ಯಾವಳಿಯನ್ನ ಆಯೋಜನೆ ಮಾಡಿರುವಂತ. ಓಹೋ, ಸೋರ್ಗಾಂವ್ ಗೆಲ್ತದ ಅವ್ರು ಚಪ್ಪಾಳೆ ಕೊಡಿ. ಕೌಟಿಗೆ ಗೆಲ್ತದ ಅವರು. 28-31. ದಾಳಿಯಲ್ಲಿ ಸಂಜು. ಓಹೋ, super. Yes, match is over, win by Kavatgi.